ನಮಸ್ಕಾರ ಸಾವ್ಕಾರ್ ಮಂದಿ, welcome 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 wel
ಅಯ್ಯಯ್ಯೋ, ಯಾರಾದ್ರೂ ಇವನ್ ಆಸ್ಪತ್ರೆಗೆ ಸೇರ್ಸ್ರಪ್ಪ.
welcome back to my new vlog guys. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಸೂಪರ್ ಮಸ್ತ್ ಜಬರ್ದಸ್ತ್ ಇದ್ದಿರ್ತಾ ಅನ್ಕೊಂತ ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರ ನಾವು ನಮ್ಮ ದೋಸ್ತಂದು ಕೀಳಾಕ್ ಹೊಂಟಿವಿ. ಎಲ್ಲಿಗೆ ಹೋಗ್ಬಾರ್ದಳ್ರಿ, ನಾ ಹೇಳತ್ತಿದ್ದು ನಮ್ಮ ದೋಸ್ತಂದ್ ಕಾರಂಜಿ ಕೀಳಾಕ್ ಹೊಂಟಿವಿ ಹೊಲಕ್ಕ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಸೊ ಬನ್ನಿ ಕಾರಂಜಿ ಕಿತ್ ಬರೋಣ ಅಲ್ಲೇ ಬನ್ನಿ. ಸೊ ಬನ್ನಿ ಹಾಗಾದ್ರೆ ನಮ್ಮ ದೋಸ್ತಂದು ಕಾರಂಜಿ ಕಿತ್ ಬರುವ ಅಂತ ಹೊಲಕ್ಕೆ ಹೋಗಿ ಮತ್ತ ಅಲ್ಲಿ ಏನೇನೈತಂತ ತೋರಿಸ್ತೇನೆ. Let's go. Bad news
What?
bad news ಏನಪ್ಪಾ ಅಂದ್ರೆ ನಾವು ಕೀಳಾಕ್ ಬಂದಿದ್ದಲ್ಲ ಅದ್ರದ್ದು ಸುಟ್ಟು ಹೋಗೈತಿ. ನಾನು ಮೊದಲೇ ಹೇಳಿ ನಿಮ್ಗೆ, ನೀವು ಎಲ್ಲೆಲ್ಲೂ ಹೋಗ್ಬೇಡ್ರಿ.
ನಮಗೆಲ್ಲ ಗೊತ್ತಾಗೋಯ್ತು.
ಏನು ಹೋಗೈತಪ್ಪ ಅಂದ್ರೆ ಅಲ್ಲೈತಲ್ಲ ಆ ಮೋಟ್ರ ಸುಟ್ಟು ಹೋಗೈತಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕಾರಂಜಿ ಕೀಳೋದು ಕ್ಯಾನ್ಸಲ್ ಆಯ್ತು. ಈಗ ಎಲ್ಲಿ ಹೊಂಟಿವಪ್ಪ ಅಂದ್ರ ಹುಲ್ಲು ತರಾಕ, ದನಕ್ಕ ಹುಲ್ಲು ತರಕ್ ಹೊಂಟಿವಿ. ಸೊ ಬನ್ನಿ ಹಾಗಾದ್ರೆ ಹುಲ್ಲು ತರೋಣ ಬನ್ನಿ, ಹೋಗುವ ಹುಲ್ಲು ತೊಗೊಂಬರೋಣ.
ಬನ್ನಿ ಗಾಯ್ಸ್, ಬನ್ನಿ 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 ಜನರೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಸೊ ಫೈನಲಿ ಫ್ರೆಂಡ್ಸ್, ದನಕ್ಕ ಹುಲ್ಲು ತಗೊಂಡು ಹೊಂಟಿವಿ. ಈಗ ಬಂದ್ವಿ, ಮೇವು ತಗೊಂಡೀಗ ಶೆಡ್ಡಿಗೆ ಹೊಂಟಿವಿ. ಶೆಡ್ಡಿಗೆ ಹೋಗಿ ಅಲ್ಲಿ ಮೊತ್ತ ಮುಂದೆ ಏನು ಮಾಡ್ಬೇಕು ಅನ್ನೋದ ತೋರಿಸ್ತೇನೆ ಬರ್ರಿ. So let's go to the shed. So finally friends, video end ಮಾಡೋ ಸಮಯ ಬಂದಾಯಿತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿ ವಿಡಿಯೋ ಹೆಂಗೈತೆ ಅಂತ ಹೇಳಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.